ಓಂ ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಸಿದ್ಧಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯನಿವಾರಣಂ ಶಾಂತೇಕಪದಜಂ ದೇವಂ ಸಿದ್ಧಾರೂಢ ಮಹಂ ಭಜೆ. ಸಿದ್ಧಾರೂಢ ಮಹಂ ಭಜೆ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಸದ್ಗುರು ತಾತಾರೂಢರ, ಸದ್ಗುರು ಶಿವರಾಮವಧೂತರ, ಸದ್ಗುರು ಶಿವಶರಣವಧೂತರ, ಸದ್ಗುರು ಕಟ್ಟೆ ಬಸವಾನಂದ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಅವ್ಯಕ್ತ ರೂಪದಿಂದ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನವನ್ನು ವಹಿಸಿದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಧಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಪರಮ ಪೂಜ್ಯ ರಾಮಾನಂದ ಭಾರತಿ ಮಹಾಸ್ವಾಮಿಯವರಿಗೂ, ಪರಮ ಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮಿಯವರಿಗೂ, ವೇದಮೂರ್ತಿ ನಿಂಗೇಸ್ವಾಮಿಗಳವರಿಗೂ ಅನೇಕ ನಮನಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ನಿಲಿಂಗ ಶ್ರೀಗಳವರ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ಬಹು ಸುಂದರವಾಗಿ ನೀಡಿದರು. ಮತಿಗೆ ಮಂಗಲವೇಹುದಾಹುದು ಉತ್ತಮರ ಸಂಘ. ಮತಿ ಅಂದ್ರೆ ಬುದ್ಧಿ. ನಮ್ಮ ಬುದ್ಧಿ ಎನ್ನುವಂತಹದ್ದು ಈ ಸಂಸಾರದೊಳಗೆ ಅನೇಕ ರೀತಿಯಾಗಿರ್ತಕ್ಕಂಥ ಪಾಪ ವಿಚಾರಗಳಿಂದ, ದುರ್ಗುಣಗಳಿಂದ ಇದು ಮಲಿನ ಆಗ್ಯದ.
ರೇಟ್ ಡಿಫ್ರೆನ್ಸ್ ಕೂಡ ಇರ್ತದೆ.
ಈ ಮಲಿನವಾಗಿರ್ತಕ್ಕಂಥ ಬುದ್ಧಿಯಿಂದ ನಾವು ಆತ್ಮದರ್ಶನವನ್ನ ಮಾಡ್ಕೊಳ್ಳಿಕ್ಕಾಗೋದಿಲ್ಲ.
ಯಾರ್ಯಾರಿಗೆಲ್ಲ ಬಂದಿರ್ತಾವ ಬೆಳಗಾವಿ
ಭಗವಂತನ ದರ್ಶನ ಆಗಬೇಕಾದ್ರೆ ಅದು ನಮ್ಮ ಬುದ್ಧಿ ಗುರಿಯೊಳಗನ, ನಮ್ಮ ಬುದ್ಧಿಯೊಳಗನೆ ಆ ಭಗವಂತನ ದರ್ಶನ ಮಾಡ್ಕೊಳ್ಬೇಕಾಗ್ಯದ. ಆದ್ರೆ ಆ ಬುದ್ಧಿ ಅನ್ನುವಂಥದ್ದು ಮಲಿನವಾಗಿದ್ದಾಗ ಅದರ ಸಾಕ್ಷಾತ್ಕಾರ ಆಗುವುದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಆ ಬುದ್ಧಿಯನ್ನ ನಾವು ಶುದ್ಧ ಮಾಡ್ಕೊಳ್ಬೇಕಾಗ್ಯದ. ಆ ಶುದ್ಧವಾದ ಬುದ್ಧಿಯೊಳಗನೆ ಭಗವಂತನ ದರ್ಶನ, ಆತ್ಮದರ್ಶನ ಅನ್ನುವಂಥದ್ದಾಗ್ತದೆ. ಹಾಗಾದ್ರೆ ಹೇಗೆ ಶುದ್ಧಿ ಆಗ್ತದ? ನಮ್ಮ ಬುದ್ಧಿ ಅಥವಾ ನಮ್ಮ ಮನಸ್ಸನ್ನುವಂತಹದ್ದು ಅದು ಪವಿತ್ರ ಆಗಬೇಕಾಗಿತ್ತು ಅಂತಂದ್ರೆ ಉತ್ತಮರ ಸಂಘ. ಅಂದ್ರೆ ಜ್ಞಾನಿಗಳು, ಶರಣರು, ಸಂತರು, ಯೋಗಿಗಳು, ಸದ್ಗುರುಗಳ ಒಂದು ಸಂಘದಲ್ಲಿ ನಾವು ಬಂದೇವಿ ಅಂತಂದ್ರೆ ಅವರ ದರ್ಶನದಿಂದ, ಅವರ ಉಪದೇಶಾಮೃತದಿಂದ ನಮ್ಮ ಬುದ್ಧಿಯಲ್ಲಿರ್ತಕ್ಕಂಥ ಎಲ್ಲ ಮಾಲಿನ್ಯ ಅನ್ನುವಂಥದ್ದು ಹೊರಟು ಹೋಗ್ತದೆ, ನಮ್ಮ ಬುದ್ಧಿ ಶುದ್ಧ ಆಗ್ತದ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಶುದ್ಧಾಹಿ ಬುದ್ಧಿ ಖಿಲ ಕಾಮಧೇನು ಅಂತ ಹೇಳಿದರು. ಶುದ್ಧವಾದ ಬುದ್ಧಿ ಅದು ಕಾಮಧೇನು ಅಂತ ಹೇಳಿಸಿಕೊಳ್ತದೆ. ಕಾಮಧೇನು ನಾವು ಬೇಡಿದ್ದನ್ನ ಹೇಗೆ ಕೊಡ್ತಾ ಇದ್ದಾಳೋ ಹಾಗೆ ಶುದ್ಧವಾದ ಬುದ್ಧಿ ಉಳ್ಳವರು ಈ ಸಂಸಾರದ ಎಲ್ಲ ಭೋಗಗಳನ್ನು ಪಡ್ಕೊಳ್ತಾ ಇದ್ದಾರೆ ಮತ್ತು ಪರಮಾತ್ಮನ ಸಾಕ್ಷಾತ್ಕಾರವನ್ನು ಕೂಡ ಅವರು ಮಾಡಿಕೊಳ್ತಾ ಇದ್ದಾರೆ ಅಂತ. ಈ ಸತ್ಸಂಗದಲ್ಲಿ ಎಂಥ ಒಂದು ಪ್ರಯೋಜನ, ಎಂಥ ಲಾಭ ಅನ್ನುವಂಥದ್ದು ಐತಿ ಅಂತಂದ್ರೆ ನೋಡಿ, ಮಹಾತ್ಮರು ನಮ್ಗೆ ಎಂಥ ಕೃಪಾ ಮಾಡ್ತಾರ. ಗಂಗಾ ಪಾಪಂ ಶಶಿ ತಾಪಂ ದೈನ್ಯಂ ಕಲ್ಪತರುಸ್ತತ ಪಾಪಂ ತಾಪಂ ಚ ದೈನ್ಯಂಚ ಹಂತಿ ಸಂತೋ ಮಹಾಶಯ ಅಂತ ಹೇಳ್ತಾರೆ. ಈಗ ನಾವು ಕಾಶಿ ಯಾತ್ರೆ ಮಾಡ್ತೀವಿ. ಕಾಶಿಗೆ ಹೋದಾಗ ಅಲ್ಲಿ ಗಂಗಾ ನದಿಯೊಳಗೆ ಸ್ನಾನ ಮಾಡ್ತೀವಿ. ಯಾಕ? ನಮ್ಮ ಪಾಪ ಹೋಗ್ಲಿ ಅಂತ. ನಮ್ಮ ಪಾಪ ಕಳ್ಕೊಳ್ಳಿಕ್ಕೆ ನಾವು ಗಂಗಾ ನದಿಯೊಳಗೆ ಸ್ನಾನ ಮಾಡ್ತೀವಿ. ಗಂಗಾ ಮಾತೆ ನಾವು ಮಾಡಿರ್ತಕ್ಕಂಥ ಎಲ್ಲಾ ಪಾಪವನ್ನ ಕಳೀತಾ ಇದ್ದಾಳೆ. ಆ ಪಾಪವನ್ನ ಕಳೆಯುವಂತ ಸಾಮರ್ಥ್ಯ ಗಂಗಾ ಮಾತೆಗೆ ಅದ. ಹಾಗೆ ಚಂದ್ರನಾಗಿರ್ತಕ್ಕಂಥವ್ರು ನಮ್ಮ ಶರೀರದ ತಾಪವನ್ನ ಕಳೀತಾನೆ. ನೀವು ಬಿಸಿಲಾಗ ಹೊಲ್ದಾಗ ಕೆಲಸ ಮಾಡಿ ಬಂದಿರ್ತೀರಿ, ನೀವು ಬಹಳ ದಣು ಆಗಿರ್ತದೆ. ನೀವು ರಾತ್ರಿ ಬೆಳದಿಂಗಳೊಳಗೆ ಮಲ್ಕೊಂಡ್ರೆ ಸಾಕು, ಆ ಚಂದ್ರನ ಕಿರಣಗಳು ನಿಮ್ಮ ಶರೀರದ ತಾಪವನ್ನ ಕಳೀತಾ ಇದ್ದಾವೆ. ಆ ಶರೀರದ ತಾಪವನ್ನ ಕಳೆಯುವಂತಹ ಶಕ್ತಿ ಚಂದ್ರನ ಕಿರಣಗಳಿಗೆ ಅದ ಅಂತ.
ಹಾಗೆ ದೈನ್ಯಂ ಕಲ್ಪತರುಸ್ತತ, ಇನ್ನೊಂದು ಕಲ್ಪವೃಕ್ಷ ಅಂತ. ಆ ಮರದ ಕೆಳಗೆ ಕುಳಿತುಕೊಂಡು ನಾವು ಏನ್ ಕಲ್ಪನಾ ಮಾಡ್ತಾ ಇದ್ದೀವಿ, ಆ ಕಲ್ಪಿಸಿದ್ದನ್ನ ಕೊಡುವಂತ ಶಕ್ತಿ ಕಲ್ಪವೃಕ್ಷಕ್ಕೆ. ಇವತ್ತು ನಿಮಗೆ ಬಂಗಾರ ಬೇಕಂದ್ರೆ ಬಂಗಾರ ಪ್ರಾಪ್ತಿ, ಸಾಕಷ್ಟು ಧನ ಬೇಕಂದ್ರೆ ಧನ ಸಿಗ್ತದೆ, ಒಳ್ಳೆ ಮೃಷ್ಟಾನ್ನ ಭೋಜನ ಬೇಕು ಅಂತಂದ್ರೆ ನಿಮ್ಗೆ ಅದ ಸಿಗ್ತದೆ. ಅಂದ್ರೆ ನೀವು ಮನಸ್ಸಿನಲ್ಲಿ ಏನ್ ಕಲ್ಪನಾ ಮಾಡ್ತೀರಿ ಕೊಡುವಂತ ಸಾಮರ್ಥ್ಯ ಆ ಕಲ್ಪವೃಕ್ಷಕ್ಕಿರುತ್ತೆ. ಒಬ್ಬ ಅರಣ್ಯದೊಳಗ ಪ್ರಯಾಣ ಮಾಡ್ತಾ ಬಂದ. ನಡೆದ ಬಹಳ ದಣಿವಾಗಿತ್ತು ಅವನಿಗೆ, ಬಹಳ ಯಾಸಾಗಿತ್ತು. ಸ್ವಲ್ಪ ನೆರಳೊಳಗ ವಿಶ್ರಾಂತಿ ಪಡಿಬೇಕು ಅಂತ ಬಂದ. ಅದು ಕಲ್ಪವೃಕ್ಷ ಅಂತ ಗುರ್ತಿಲ್ಲ. ಆ ಮರದ ಕೆಳಗೆ ಹೋಗಿ ಕುಳಿತುಕೊಂಡ. ಬಹಳ ತಂಪು, ಒಳ್ಳೆ ತಂಪು ಗಾಳಿ ಬೀಸ್ತಾ ಇತ್ತು. ಅವಾಗ ಬಂದ, ಭಾಳ ದಣದು ಬಂದೀನಿ, ಕುಡಿಯಾಕೊಂದಿಷ್ಟು ನೀರಿದ್ರೆ ಭಾಳ ಚಲೋ ಇತ್ತು ಅಂತಂದ. ಅಷ್ಟೊತ್ತಿಗೊಂದು ಚಂಬು ತುಂಬ ಒಳ್ಳೆ ತಣ್ಣಾದ ನೀರು ಅಲ್ಲಿ ಅವನಿಗೆ ಬಂದ ಬಿಡ್ತದು. ಅವನಿಗೆ ಭಾಳ ಸಂತೋಷ ಆಯ್ತು, ಏನಪ್ಪ ನೀರು ಬಂತಲ್ಲ ಅಂತೇಳಿ ನೀರು ಕುಡ್ದ. ಅವಾಗ ಭಾಳ ಹಸಿವೆ ಆಗೈತಿ, ಊಟ ಒಂದು ಸಿಕ್ಕಿದ್ರೆ ಭಾಳ ಚಲೋ ಆಕಿತ್ತು ಅಂತೇಳಿ ಹಿಂಗೆ ಸಂಕಲ್ಪ ಮಾಡಿದ. ಒಂದು ತಾಟ್ ತುಂಬ ಒಳ್ಳೆ ಮೃಷ್ಟಾನ್ನ ಭೋಜನವೇ ಅವನಿಗೆ ಬಂತು. ಹೊಟ್ಟೆಂಬ ಊಟ ಮಾಡಿದ, ನಿದ್ರೆ ಬರಾಕತ್ತು. ಏನ್ ಮಲ್ಕೋಬೇಕಂತೀನಿ, ಇದೆಲ್ಲ ಅರಣ್ಯ ಪ್ರದೇಶ, ಇಲ್ಲಿ ಮೆತ್ತನ ಹಾಸಿಗಿದ್ರೆ ಭಾಳ ಚಲೋ ಆಗ್ತಿತ್ತು ಅಂತಂದ. ಆ ಸಂಕಲ್ಪ ಮಾಡ್ತಾರ ಹಾಸಿಗೆ ಬೆಡ್ ರೆಡಿನ ಮಾಡ್ಕೊಂಡ. ನಡೆದ ಕಾಲು ನೋಯ್ಲಿಕತ್ತಿದ್ದು, ಯಾರಾದ್ರೂ ಒಬ್ರು ಸೇವಾ ಮಾಡೋರಿದ್ರೆ ಬೇಸ್ ಆಗ್ತಿತ್ತು ಅಂತಂದ. ಒಬ್ಬ ಒಳ್ಳೆ ಸುಂದರ ಯುವತಿ ಬಂದು ಕಾಲು ಒತ್ಲಿಕತ್ತಿದ್ಲು. ಅವಂದ ನೀರಂದ ನೀರು ಬಂತು, ಊಟ ಇಲ್ಲ ಅಂದ ಊಟ ಬಂತು, ಹಾಸಿಗಿಲ್ಲ ಅಂದ್ರೆ ಹಾಸಿಗೆ ಬಂತು, ಯಾರೋ ಕಾಲು ಒತ್ತೋರ್ಲಂದ ಮತ್ತೆ ಯಾರೋ ಒಬ್ಬಾಕಿ ಬಂದು ಕಾಲು ಒತ್ತಲಿಕತ್ತಾಳ, ಇದೇನು ಬ್ರಹ್ಮ ರಾಕ್ಷಸನೋ ಏನು, ಇದು ಯಾವ್ದೋ ಸ್ತ್ರೀ ಅಂತಂದ್ಬಿಟ್ಟ. ಅದು ಬ್ರಹ್ಮ ರಾಕ್ಷಸನ ಆಗ್ಬಿಡ್ತು. ಅಯ್ಯೋ ಇದು ನಾನು ನುಂಗ್ತೈತೆ ಏನು ಮಾಡ್ತದೆ, ಅದು ನುಂಗೇ ಬಿಡ್ತಂತ. ಯಾಕ ಅದು ಕಲ್ಪವೃಕ್ಷ ಆಗಿತ್ತು ಅದು. ಯಾಕಂದ್ರೆ ನಾವು ಏನು ಕಲ್ಪನೆ ಮಾಡ್ತೀವಿ ಅದು ಕೊಡ್ತದಂತ. ಹಂಗ ಈ ಸತ್ಸಂಗ ಅನ್ನುವಂಥದ್ದು ಇದು ಕಲ್ಪವೃಕ್ಷ ಇದ್ದಂಗ ಅಂತ. ನಾವು ಏನ್ ಕಲ್ಪನಾ ಮಾಡ್ತೀವಿ ಕೊಡ್ತದಂತ. ನಮ್ಗೆ ಐಹಿಕ ಭೋಗಗಳನ್ನ ಬಯಸಿದ್ರೆ ನಮಗ ಇವತ್ತು ಸಂಪತ್ತಾಗಲಿ ಅಧಿಕಾರ ಆಗಲಿ, ನಾವು ಏನ್ ಬೇಡ್ತೀವಿ ಆ ಬೇಡಿದ್ದನ್ನ ಕೊಡುವಂತ ಸಾಮರ್ಥ್ಯ ಸತ್ಸಂಗದೊಳಗ. ಯಾಕಂದ್ರೆ ಮಹಾತ್ಮರು ನಮಗ್ ಕೃಪಾ ಮಾಡಿದ್ರೆ ನಮಗ ಬಡತನ ಉಳಿಯೋದಿಲ್ಲ. ಸಿದ್ಧಾರೂಢರ ಯಾವ ಒಂದು ಕೃಪೆಯಿಂದ ಅಲ್ಲಿ ಗುರ ಗುರವ್ವ ಮತ್ತು ಬಸವಣ್ಣಪ್ಪ ಬಸವಣ್ಣಪ್ಪ ಮತ್ತು ಗುರವ್ವ ಅವರಿಬ್ಬರು ಎಂಥ ಒಂದು ಬಡತನದೊಳಗೆ ಮಕ್ಕಳಿಗೆ ಅನ್ನ ಇಲ್ಲದೆ ಎರಡು ಮಕ್ಕಳು ಸತ್ತು ಹೋಗಿರ್ತಾವ, ಇನ್ನೂ ಎರಡು ಮಕ್ಕಳು ಸಾಯಿಸ್ತಿರ್ತಾವ. ಅಂಥ ಬಡತನ, ಆತ್ಮಹತ್ಯೆ ಮಾಡ್ಕೊಳ್ಬೇಕನ್ನುವಂಥ ಸಂದರ್ಭದೊಳಗೆ ಸಿದ್ಧಾರೂಢರಲ್ಲಿ ಪ್ರಾಪ್ತರಾಗಿ ಯಾಕವ ಆತ್ಮಹತ್ಯೆ ಮಾಡ್ಕೊಳ್ತೇಪ್ಪ ಅಂತೇಳಿ ಮನೆಗೆ ಕರ್ಕೊಂಡು ಬಂದಾಗ ಬಹಳ ದಾರಿದ್ರ್ಯಾವಸ್ಥೆ, ಹಸಿವಾಗೈತಿ, ಏನಾದರೂ ಅಡಿಗೆ ಮಾಡುವಂತ ಸಿದ್ಧಾರೂಢ ಕೇಳಿದ್ರು. ಬಸವಣ್ಣಪ್ಪ ಅಂತಾನ, ಮನ್ಯಾಗಂತೂ ಏನೂ ಇಲ್ಲ, ಇವ್ರಿಗೆ ಏನ್ ಮಾಡ್ಬೇಕು ಇಂಥ ಸಂದರ್ಭದೊಳಗೆ ಅನ್ನ ಇಲ್ದ ಮಕ್ಕಳು ಸತ್ತು ಹೋಗಿದಾವು, ಇವ್ರಿಗೆ ನೀಡಬೇಕು ಅಂತಂದಾಗ ಸಿದ್ಧಾರೂಢ ಅಂದ್ರೆ ಹೋಗಿ ಒಳಗೆ ಹುಡುಕ್ಯಾಡ ಏನಾರದೆ ಅಂದಾಗ ಅಲ್ಲಿ ಒಂದು ನಡಿಲಾರ್ದ ನಾಣ್ಯ ಇತ್ತು, ಅದು ಬಹಳ ಹಳೆಯದು ನಾಣ್ಯ ಇತ್ತು. ಯಪ್ಪ ಇದನ್ನ ಬಿಟ್ರೆ ಇನ್ನೇನಿಲ್ಲ. ಅವಾಗ ಅಂದಾಗ ಅದನ್ನೇ ತಗೊಂಡು ಹೋಗೋ, ತಗೊಂಡು ಹೋಗಿ ಬ್ಯಾಳೆ ಬೆಲ್ಲನ ತಗೊಂಬ ಅಂತಂದ. ಅಲ್ಲಿ ಇದಕ್ಕೂ ಒಂದು ಎರಡು ಅಕ್ಕಿ ಕಾಳು ಬರಂಗಿಲ್ಲ, ಇದನ್ನ ತಗೊಂಡು ಹೋಗಂತ ಆಗ್ಲಿ ಅಂತೇಳಿ ಅದನ್ನ ತನ್ನ ದೋತಲದಾಗ ಕಟ್ಕೊಂಡು ಹೋದ. ಅಲ್ಲಿ ಬಿಚ್ಚಿ ನೋಡ್ತಾನ, ಅದು ಬಂಗಾರ ಆಗಿಬಿಟ್ಟಿತ್ತು ನೋಡೋದು ಸಿದ್ಧಾರೂಢ ಆಶೀರ್ವಾದದಿಂದ. ಅವಾಗ ಅದು ತನಗೆ ಬೇಕಾದ ಎಲ್ಲ ಸಾಮಾನು ಮತ್ತೆ ಇನ್ನೂ ದುಡ್ಡು ಹೆಚ್ಚಿಗೆ ದುಡ್ಡು ಬಂದು ಅಂತವು. ಅವನು ಬಡತನನೇ ಹೋಗಿಬಿಡ್ತವನು. ಅಂದ್ರೆ ಸಿದ್ಧಾರೂಢ ಆಶೀರ್ವಾದದಿಂದ ಅಲ್ಲಿ ಬಸವಣ್ಣಪ್ಪ ದೊಡ್ಡ ಶ್ರೀಮಂತ ಆಗಿಬಿಟ್ಟ. ಆದ್ರೆ ಗುರುಗಳನ್ನು ಮರ್ತ ಮತ್ತೆ ಅವನಿಗೆ ಆ ದೀನಸ್ಥಿತಿ ಬಂತು. ಅದು ಇರ್ಲಿ. ಅಂದ್ರೆ ಇಲ್ಲಿ ಮಹಾತ್ಮರ ಸಂಘ ಏನ್ ಮಾಡ್ತದ ಅಂತಂದ್ರೆ ನಮ್ಮ ಬಡತನವನ್ನ ಕಳೀತದ, ನಮಗ ಅಧಿಕಾರ ಆಗಲಿ, ನಮ್ಗೆ ಏನ ನಾವು ಬಯಸಿದ್ದು ಸಿಗಬೇಕು ಅಂತಂದ್ರೆ ಅದು ಮಹಾತ್ಮರ ಸಂಘದಲ್ಲಿ ಸಾಧ್ಯ ಅದ ಅಂತ ಹೇಳ್ತಾರೆ. ಅದಕ್ಕೆ ದೈನ್ಯಂ ಕಲ್ಪ ತರುಸ್ತತ ಪಾಪಂ ತ ಪಾಪಂ ತಾಪಂ ಚ ದೈನ್ಯಂ ಚ. ಇವು ನೋಡಿ ಒಂದೊಂದರಲ್ಲಿ ಒಂದೊಂದು ಶಕ್ತಿ ಅದಾವ. ಪಾಪವನ್ನ ಕಳೆದು ಗಂಗಾ ಮಾತೆ, ಚಂದ್ರ ಬರೇ ತಾಪವನ್ನ ಕಳೆದ, ಕಲ್ಪವೃಕ್ಷ ಬಡತನವನ್ನ ಕಳೀತು. ಇವು ಒಂದೊಂದರಲ್ಲಿ ಒಂದಿದ್ರ ಮಹಾತ್ಮರು ನಮ್ಮ ಪಾಪನೂ ಕಳೀತಾರ, ನಮ್ಮ ಸಂಸಾರದ ತಾಪನೂ ಕಳೀತಾರ, ಮತ್ತು ನಮ್ಮ ಬಡತನವನ್ನು ದೂರ ಮಾಡ್ತಾರ. ಪಾಪಂ ತಾಪಂ ಚ ದೈನ್ಯಂ ಚ ಹಂತಿ ಸಂತೋ ಮಹಾಶಯ ಅಂತ ಹೇಳಿದರು. ಅದಕ್ಕೆ ನಾವು ಮಹಾತ್ಮರ ಸಂಘದಲ್ಲಿದ್ದುಕೊಂಡು ಅವ್ರು ಹೇಳ್ತಕ್ಕಂಥ ಉಪದೇಶವನ್ನು ನಾವು ಕೇಳಿದೀವಿ ಅಂತಂದ್ರೆ ನಮ್ಮ ಹೃದಯ ಅನ್ನುವಂಥದ್ದು ಪರಿಶುದ್ಧ ಆಗ್ತದೆ. ನಮ್ಮಲ್ಲಿರ್ತಕ್ಕಂಥ ಅವಗುಣಗಳೆಲ್ಲ ದೂರಾಗಿ ಹೋಗ್ತಾ ಇದ್ದಾವೆ. ಸದ್ಗುರು ನಮ್ಮ ಅಜ್ಞಾನವನ್ನ ಕಳೀತಾ ಇದ್ದಾರೆ. ಅದಕ್ಕೆ ಗಂಗೆ ವಾದ ವಿನಾಶಿನಿ ಜನಮನ ಸಂತೋಷಕೃತ್ ಚಂದ್ರಿಕಾ ತೀಕ್ಷ್ಣಾಂಶೋತ್ಸತ್ಪ್ರಭೇವ ಜಗದಜ್ಞಾನಾಂಧಕಾರಾಪಹ ಛಾಯೇ ವಾಕಿಲ ತಾಪನಾಶನಕರಿ ಸ್ವದ್ಯೇನುವತ್ಕಾಮಧ ಪುಣ್ಯೈರೇಭಿಃ ಲಭ್ಯತೆ ಸುಕೃತಿಭಿಃ ಸತ್ಸಂಗತಿ ದುರ್ಲಭ ಅಂತ ನೀತಿಕಾರ ಇನ್ನೊಂದು ಶ್ಲೋಕದಲ್ಲಿ ಹೇಳ್ತಾನೆ. ಗಂಗೆ ನಮ್ಮ ಪಾಪವನ್ನು ಕಳೆಯಂತೆ ಮಹಾತ್ಮರು ನಮ್ಮ ಸಂಸಾರ ಈ ದುಃಖವನ್ನು ಕಳೀತಾ, ನಮ್ಮ ಪಾಪವನ್ನು ಕಳೀತಾ ಇದ್ದಾರೆ.
ಹೆಂಗ ಸೂರ್ಯ ಉದಯ ಆದ ಅಂತಂದ್ರೆ ಈ ಜಗತ್ತಿನ ಕತ್ತಲೆ ಎನ್ನುವಂತಹದ್ದು ಹೆಂಗ ದೂರಾಗಿ ಹೋಗ್ತದೋ ಹಾಗೆ ನಮ್ಮ ಹೃದಯದೊಳಗಿರ್ತಕ್ಕಂಥ ಅಜ್ಞಾನ ಅನ್ನುವಂಥ ಕತ್ತಲೆ ಇದು ಹೋಗಬೇಕು ಅಂತಂದ್ರೆ ಗುರುಗಳು ಕರುಣೆಯಿಂದ ನಮಗ ಜ್ಞಾನ ಅನ್ನುವಂಥ ದೀಪವನ್ನು ಬೆಳಗುತ್ತಾರೆ. ನಮ್ಮ ಹೃದಯದೊಳಗ ಆ ಜ್ಞಾನೋಪದೇಶವನ್ನ ಮಾಡಿದ್ರು ಅಂತಂದ್ರೆ ಈ ಅಜ್ಞಾನ ಅನ್ನುವಂಥ ಕತ್ತಲೆ ಉಳ್ಕೊಳ್ತದೇನು ಅಂತಂದ್ರೆ ಉಳಿಯೋದಿಲ್ಲ. ಆದ್ದರಿಂದ ಇಲ್ಲಿ ನಾವು ಮಹಾತ್ಮರ ಉಪದೇಶ ಕೇಳಿದ್ರೆ ನಮ್ಮ ಅಜ್ಞಾನ ತೊಲಗ್ತದ, ನಾವು ಜ್ಞಾನವಂತರಾಗಿ ಮುಕ್ತರಾಗ್ತಾ ಇದ್ದೀವಿ ಅಂತ. ಅಷ್ಟೇ ಅಲ್ಲ, ಛಾಯೆ ವಾಕಿಲ ತಾಪನಾಶನ ಕರಿ. ಇನ್ನು ಸತ್ಸಂಗ ನಮಗೆ ಏನ್ ಕೊಡ್ತದ ಅಂತಂದ್ರೆ, ಈ ಹೆಂಗ ಮರದ ಕೆಳಗ್ ಹೋದ್ರ ಅದು ನಮ್ಗೆ ಹೆಂಗ ನೆರಳು ಕೊಡ್ತದ. ಒಂದು ಮರ ನಮ್ಮ ನೆರಳು ಕೊಟ್ಟು ನಮ್ಮ ಶಾರೀರಿಕ ಆಯಾಸವನ್ನ ದೂರ ಮಾಡ್ತದೆ. ಹಾಗೆ ಇಲ್ಲಿ ಮಹಾತ್ಮರ ಸಂಘ ನಮಗೆ ಸಂಸಾರದೊಳಗ ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ಅನ್ನುವಂತ ಏನು ಮೂರು ತಾಪಗಳದಾವಲ್ಲ, ಆ ತ್ರಿತಾಪಗಳನ್ನ ಕಳೆಯುವಂತ ಸಾಮರ್ಥ್ಯ ಅದು ಸತ್ಸಂಗದೊಳಗ ಅದ ಅಂತೇಳಿ ಹಿಂಗ ಮಹಾತ್ಮರು ನಮಗ ಉಪದೇಶವನ್ನ ಮಾಡುವಂತವರಾಗ್ತಾ ಇದ್ದಾರೆ. ಸ್ವರ್ಧೇನುವ ಕಾಮದ ಅಂದ್ರೆ ಕಾಮಧೇನುನಂತೆ ನಮಗ ಐಹಿಕ ಮತ್ತು ಸ್ವರ್ಗಾದಿ ಲೋಕಗಳ ಎಲ್ಲಾ ಭೋಗಗಳನ್ನ ಕೊಡುವಂತದಾಗ್ತದ. ಮತ್ತೆ ಇಂಥ ಸತ್ಸಂಗ ಯಾರಿಗೆ ಸಿಗ್ತದ ಅಂತಂದ್ರೆ ಯಾರು ಪುಣ್ಯವಂತರದಾರ, ಯಾರು ಪುಣ್ಯವನ್ನ ಸಂಪಾದನೆ ಮಾಡಿದಾರೋ ಅಂಥವರಿಗೆ ಮಾತ್ರ ಈ ಸತ್ಸಂಗ ಅನ್ನುವಂತಹದ್ದು ದೊರಕ್ತದ ಅನ್ನುವಂಥ ಮಾತನ್ನ ಈ ಒಂದು ಶ್ಲೋಕದಲ್ಲಿ ನೀತಿಕ ನಮ್ಗೆ ಉಪದೇಶ ಮಾಡ್ಕೊಂಡು ಬಂದಿದ್ದಾನೆ. ಅದಕ್ಕೆ ಇಲ್ಲಿ ಮತಿಗೆ ಮಂಗಲವೀವುದಾವುದು. ನಮ್ಮ ಬುದ್ಧಿ ಅನ್ನುವಂತಹದ್ದು ಇದು ಯಾವುದರಿಂದ ಮಂಗಲಗೊಳ್ತದ, ಇದು ಯಾವುದರಿಂದ ಶುದ್ಧ ಆಗ್ತದ ಅಂತಂದ್ರೆ ಇಲ್ಲಿ ಅದಕ್ಕೆ ಅವ್ರು ಹೇಳಿದ್ರು ಮಹಾತ್ಮರ ಸಂಘ, ಶರಣರ ಸಂಘ. ಬಟ್ಟೆ ಮಾಸಿದೊಡೆ ಮಡಿವಾಳನಿಗಿಕ್ಕುವುದು, ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವುದು. ನೋಡಿ, ಇಲ್ಲಿ ದೃಷ್ಟಾಂತ ಕೊಡ್ತಾ ಇದ್ದಾರೆ ಶರಣರು. ಒಂದು ವಚನದಲ್ಲಿ ಬಹಳ ಸುಂದರವಾಗಿ ಹೇಳಿದರು. ಈಗ ನಮ್ಮ ತಲೆ ಹೊಲಸಾಯಿತು ಅಂತಂದ್ರೆ ನಾವು ಅದನ್ನು ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ತೀವಿ ಅಂತಂದ್ರೆ ಶಾಂಪೂ ಹಾಕೊಳ್ತೀವಿ, ಸೋಪ್ ಹಾಕಿ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀವಿ. ಅದರಿಂದ ನಮ್ಮ ತಲೆ ಅನ್ನುವಂಥದ್ದು ಸ್ವಚ್ಛ ಆಗ್ತದೆ. ನಮ್ಮ ತಲೆ ಹೊಲಸಾದ್ರೆ ಅದನ್ನು ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ಅದಕ್ಕೆ ಸಾಧನೆಗಳದಾವ. ಬಟ್ಟೆ ಮಾಸಿದೊಡೆ ಮಡಿವಾಳನಿಗೆ ಇಕ್ಕುವುದು. ಈ ನಾವು ಉಟ್ಕೊಂಡಿರ್ತಕ್ಕಂಥ ಬಟ್ಟೆ ಹೊಲಸಾದವು ಅಂತಂದ್ರೆ ಅದನ್ನ ಅಗಸರಿ ಕೊಡ್ತೇವೆ, ಮಡಿವಾಳರಿಗೆ ಕೊಡ್ತೀವಿ. ಅದನ್ನ ಅವರು ಚೆನ್ನಾಗಿ ತೊಳೆದು ಅದನ್ನ ಸ್ವಚ್ಛ ಮಾಡಿ ಅದನ್ನ ಇಸ್ತ್ರಿ ಮಾಡಿ ಕೊಡ್ತಾ ಇದ್ದಾರೆ.
ಮನ ಮಲಿನವಾದೊಡೆ, ನಮ್ಮ ಮನಸ್ಸು ಅಥವಾ ನಮ್ಮ ಬುದ್ಧಿ ಅನ್ನುವಂತಹದ್ದು ಇದು ಮಲಿನ ಆಯಿತು. ಇದು ಹೆಂಗ್ ಮಲಿನ ಆಗ್ತದ ಅಂತಂದ್ರೆ ಕಾಮ ಕ್ರೋಧಾದಿಗಳಿಂದ. ನಮ್ಮ ಮನಸ್ಸಿನಲ್ಲಿ ಕಾಮ, ಕ್ರೋಧ, ಲೋಭ ಇವೆಲ್ಲ ಬಂದು ಅಂತಂದ್ರೆ ಪಾಪ ವಿಚಾರಗಳನ್ನ ಮಾಡುವುದರಿಂದ ನಮ್ಮ ಮನಸ್ಸು ಇದು ಹೊಲಸಾಗ್ತದೆ. ಮತ್ತೆ ಇದನ್ನ ಹೆಂಗ ತೊಳ್ಕೊಳ್ಳೋದು? ಇದೇನು ಸೂಪ್ ಹಚ್ಚಿ ತೊಳ್ಕೊಳಕ್ ಬರ್ತದನ್ರಿ? ಮನಸ್ಸು ಯಾರಿಗಾರ ಕಂಡದನ್ರಿ? ನಮ್ಮ ಮನಸ್ಸು ಬುದ್ಧಿ ಇನ್ನೊಬ್ರಿಗೆ ಕಂಡದೇನು ಅಂತಂದ್ರೆ ಇಲ್ಲ. ಮತ್ತೆ ಇದನ್ನ ಹೆಂಗ ಸ್ವಚ್ಛ ಮಾಡಿಕೊಳ್ಳುವುದು ಅಂತಂದ್ರೆ ಕೂಡಲ ಸಂಗಮ ಶರಣರ ಅನುಭಾವ ಮಾಡುವುದು. ಶರಣರು ಅಂದ್ರೆ ಜ್ಞಾನಿಗಳು, ಸದ್ಗುರುಗಳು. ಆ ಗುರುಗಳ ಹತ್ರ ನಾವು ಬಂದೇವಿ ಅಂತಂದ್ರೆ ಅವರ ಸೇವಾ ಮಾಡುವುದರಿಂದ, ಅವರ ಉಪದೇಶವನ್ನ ಕೇಳುವುದರಿಂದ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲಾ ಕೊಳೆಯನ್ನ ಅವರು ಕಳೆದು ಬಿಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಈ ಸತ್ಸಂಗದೊಳಗೆ ಬಂದಾಗ ನಮ್ಮ ಬುದ್ಧಿ ಅನ್ನುವಂಥದ್ದು ಕೆಟ್ಟು ಹೋಗಿದ್ರು ಕೂಡ ಆ ಮಹಾತ್ಮರ ಒಂದು ಸಂಘದಿಂದ ಆ ದುರ್ಬುದ್ಧಿ ಅನ್ನುವಂಥದ್ದು ಹೊರಟು ಹೋಗ್ತದ ಅಂತ. ಒಂದ್ಸಲ ಸಮರ್ಥ ರಾಮದಾಸರು ಒಂದು ಗ್ರಾಮದೊಳಗ ಪ್ರವಚನವನ್ನ ಹೇಳ್ತಾ ಇದ್ರು. ಸುಮಾರು ಒಂದು ತಿಂಗಳ ಪರ್ಯಂತರವಾಗಿ ಆ ಗ್ರಾಮದಲ್ಲಿ ವಾಸ್ತವ್ಯ ಮಾಡಿ ಪ್ರತಿ ದಿವಸ ಉಪನ್ಯಾಸವನ್ನ ಹೇಳ್ತಾ ಇದ್ರು. ಒಂದ್ಸಲ ಕಾಶಿ ವಿಚಾರ ಬಂತು. ಕಾಶಿಯ ಮಹಿಮೆಯನ್ನ ಹೇಳುವಂತ ಸಂದರ್ಭದೊಳಗ ಎಲ್ಲಾ ಭಕ್ತರು ಅಂದ್ರು, ಈ ಕಾಶಿ ಇಂಥ ಮಹತ್ವ ಅದ ಅಂತಂದ್ರೆ ನಾವು ಯಾರೂ ಕಾಶಿ ನೋಡಿಲ್ಲ, ಅದಕ್ಕ ನಮಗೂ ಕಾಶಿ ಯಾತ್ರೆ ಮಾಡಿಸ್ರಿ, ನಮಗೂ ಕಾಶಿ ತೋರಿಸ್ಕೊಂಡು ಬರ್ರಿ ಅಂತ ಹೇಳಿ ಎಲ್ಲಾ ಭಕ್ತರು ಕೇಳ್ಕೊಂಡಾಗ ಅವಾಗ ಸಮರ್ಥ ರಾಮದಾಸರಂತಾರ, ಆಯ್ತಂಗ ನೀವೆಲ್ಲರೂ ಹೋಗ್ತೀವಂದ್ರೆ ಎಲ್ಲರೂ ಕೂಡ ಹೋಗೋ ನಡ್ರಿ ಅಂತ ಹೇಳಿ ತಯಾರಿ ಮಾಡಿಕೊಂಡ್ರು. ಮತ್ತು ಅವಾಗೆಲ್ಲ ನಡ್ಕೊಂಡೇ ಹೋಗ್ಬೇಕು, ಏನು ಟ್ರೈನು ಯಾವ ವ್ಯವಸ್ಥೆ ಇದ್ದಿದ್ದಿಲ್ಲ ಅವಾಗ. ಸುಮಾರು ಹದಿನೈದು ಇಪ್ಪತ್ತು ದಿವಸ ನಡ್ಕೊಂಡು ಹೋಗ್ಬೇಕು ಅವಾಗ. ಆ ಸಮಯದಲ್ಲಿ ನಾನು ಬರ್ತೀನಿ ನೀನು ಬರ್ತೀನಿ ಅಂತ ಎಲ್ಲರೂ ಲಿಸ್ಟ್ ಕೊಡಕತ್ರು. ಆ ಊರಾಗ ಒಬ್ಬ ಕಳ್ಳ ಇದ್ದ. ಆ ಕಳ್ಳ ಏನಂದ, ಗುರುಗಳೇ ನಾನು ನಿಮ್ ಜೊತೆ ಯಾತ್ರೆಗೆ ಬರ್ತೀನಿ ಅಂತಂದ. ಅವಾಗ ಗುರುಗಳು ಆಯ್ತಪ್ಪ ಬಾ ಅಂತಂದ್ರು. ಈ ಊರ್ ಭಕ್ತರಂದ್ರು, ಯಪ್ಪವ ಕಳ್ಳದಾನ, ಯಾಕಂದ್ರೆ ನಾವೆಲ್ಲ ಬಂಗಾರ ತಗೊಂಡ್ ಬಂದಿ ದುಡ್ಡು ತಗೊಂಡ್ ಬಂದಿರ್ತೀವಿ, ಮತ್ತೆಲ್ಲ ಕಳ್ತನ ಮಾಡಿಬಿಟ್ರೆ ನಾವು ಯಾತ್ರೆ ಮಾಡೋದು ಹೆಂಗೆ ಅಂತಂದಾಗ ಅವಾಗ ಗುರುಗಳು ಕರೆದು ಕೇಳಿದ್ರು, ಏನಪ್ಪ ನೀ ಕಳ್ತನ ಮಾಡ್ತೀನಿ? ಹೌದ್ರಿ ಅಪ್ಪ, ನಾ ಕಳ್ತನ ಮಾಡ್ತೀನಿ ಖರೆ ಹೇಳಿದವ. ಹಾಗಾದ್ರೆ ನೀನು ನಾವು ಹೋಗಿ ಬರೋ ತನಕ ನೀ ಯಾವುದೂ ವಸ್ತು ಕದಿಯುವುದಿಲ್ಲ ಅಂತಂದ್ರೆ ನೀನು ಕರ್ಕೊಂಡು ಹೋಗ್ತೀವಿ, ಮತ್ ಹೋದಲ್ಲಿ ಭಕ್ತರ ದುಡ್ಡು ನೀ ಕದಿಯಾಕತ್ತಿ ಅಂತಂದ್ರೆ ಏನಾದ್ರು ಕಳ್ತನ ಮಾಡಿದ್ರೆ ಮತ್ ನೀನ್ ಕರ್ಕೊಂಡು ಹೋಗುದಿಲ್ಲ ನೋಡು ಅಂತಂದ್ರು. ಇಲ್ಲಪ್ಪ, ನಿಮ್ಮ ಮಾತು ಪಾಲಿಸ್ತೀನಿ ನಾನು, ನಾ ಬರೋ ತನಕ ಯಾರ ವಸ್ತು ಮುಟ್ಟಂಗಿಲ್ಲ, ನಾನು ಕಳ್ತನ ಮಾಡೋದಿಲ್ಲ ಅಂತಂದಾಗ ಭಕ್ತರಿಗೆ ಅಷ್ಟು ಧೈರ್ಯ ಬಂತು. ಆಗ್ಲಪ್ಪ ಬರ್ಲಿ ಅಂತೇಳಿ ಎಲ್ಲರೂ ಹೊರಟರು.
ಹೋಗಿ ನಡ್ಕೊಂತ ಒಂದು ಊರು ಸೇರಿದ್ರು. ಮತ್ತು ಅವ್ನು ರಾತ್ರಿ ಎಲ್ಲಿ ನಿದ್ದೆ ಬರ್ಬೇಕು, ಇವ್ರಿಗೆ ನಿದ್ದೆ ಬರೋದು, ಯಾಕೆ ಇವ್ ಕಳ್ಳ ಬಲಗವಲ್ಲ, ಎಲ್ಲಿ ನಾವು ಮಲ್ಕೊಂಡಾಗ ನಮ್ಮ ದುಡ್ಡು ಕದೀತಾನೋ ಅಂತ ಇವರಿಗೆ ಭಯ. ಅವಾಗ ಅವ ಅವ್ರ ಭಕ್ತರು ಹೇಳಿದ್ರು, ಮಲ್ಕೋರು ಅಂತಂದ್ರು. ಏ ಮೊದಲು ನೀವು ಮಲ್ಕೋರಿ, ನಾ ಮಲ್ಕೊಂತೀನಿ ಅಂತಂದ ಅವ. ಅವನು ನಿದ್ದಿನೇ ಭಕ್ತರು ನಿದ್ರೆ ಬರೋದು, ಇವ್ರಿಗೂ ನಿದ್ದೆ ಬರೋದು. ಅವಾಗ ಅವ್ರು ಮತ್ತೆ ಎದಕ್ಕಾರ ಕುಂದಿರ್ತಾರೆ, ಹಂಗೆ ನಿದ್ದೆ ಬಂತು, ಅವ್ರು ಮಲ್ಕೊಂಡ್ ಬಿಟ್ರು. ಮತ್ ನೀವು ರಾತ್ರಿ ಇವ್ಗೆ ಎಲ್ಲಿ ನಿದ್ದೆ ಬರೋದು ಕಳ್ಳನಿಗೆ. ಬೆಳಗ್ಗೆ ಎದ್ದು ನೋಡ್ತಾರೆ ಯಾರ ಬ್ಯಾಗುಗಳೇ ಇಲ್ಲ. ಅಯ್ಯೋ ನನ್ನ ಬ್ಯಾಗ್ ಹೋಗೈತಿ, ನನ್ನ ಬ್ಯಾಗ್ ಹೋಗೈತಿ, ಎಲ್ಲ ಭಕ್ತರನ್ನ ಕತ್ರು. ಅವಾಗ ಗುರುಗಳ ಓಡಿ ಬಂದ್ರು, ಯಪ್ಪ ಅವನ್ ಕರ್ಕೊಂಡ್ ಬರಬೇಡ ಅಂತ ಹೇಳಿ ನಮ್ಮ ಬ್ಯಾಗ್ಗಳೇ ಹೋಗ್ಬಿಟ್ಟಾವು. ಅವಾಗ ಅವನು ಕರ್ಸಿದ್ರು ರಾಮದಾಸರು, ಅಲ್ಲೋ ನಿನಗೆ ವಸ್ತು ಯಾರ ವಸ್ತುಗಳನ್ನ ಕದಿಬೇಡ ಅಂತ ಹೇಳಿದ್ದೇವಿ, ಮತ್ತು ಭಕ್ತರು ಬ್ಯಾಗುಗಳು ಇಲ್ಲ ಅಂತಲ್ಲ, ಏನ್ ಮಾಡಿದಿ ಅಂತ ಕೇಳಿದ್ರು. ಮತ್ತೆ ಅವ್ನ್ ಬಿಟ್ಟು ಕಳ್ತನ ಮಾಡೋರು ಯಾರಿಲ್ಲ ಇವಾಗ. ಇಲ್ಲಪ್ಪ, ಮತ್ತ ರಾತ್ರಿ ನಿದ್ದೆ ಬರ್ಲಿಲ್ಲ, ಇವ್ರ ಬ್ಯಾಗ್ ಒಯ್ದು ಆ ರೂಮ್ನಾಗ ಇಟ್ಟಿನಿ, ಅವ್ರ ಬ್ಯಾಗ್ ತಂದು ಇಲ್ಲಿ ಇಟ್ಟಿನಿ ಅಂತಂದ. ಯಾರ ವಸ್ತು ಮುಟ್ಟಿಲ್ಲ ಅಂದಾಗ ಅವಾಗ ಅವ್ರು ಪರಿಪಡ್ಕೊಂಡು ಏನೂ ಸಾಮಾನು ಹೋಗಿದ್ದಿಲ್ಲ, ಅಲ್ಲೋ ಇದನ್ನೆಲ್ಲ ಯಾಕೆ ಮಾಡಿದಿ ಅಂತಂದ್ರು. ಯಪ್ಪ ಏನ್ ಮಾಡಿ ರಾತ್ರಿ ನಿದ್ದೆ ಬರಂಗಿಲ್ಲ, ಮತ್ ನೀವೇನು ವಸ್ತು ಕದಿಬೇಡ ಅಂತ ನಾನಂತೂ ಏನು ಕದ್ದಿಲ್ಲ, ನಿದ್ದೆ ಬರ್ಲಾರ್ಕಾಗಿ ಬ್ಯಾಗ್ ಅಟ್ಟ ಬದಲು ಮಾಡಿದ್ದೀನಿ ಅಂತಂದ. ನೋಡಪ್ಪ ನಿಂಗೆ ನಿದ್ದೆ ಬರೋದಿಲ್ಲ ಬಾಯಿಲ್ಲ ಅಂತೇಳಿ ಅವನಿಗೆ ಮಂತ್ರೋಪದೇಶ ಮಾಡಿ ಒಂದು ಜಪಮಾಲೆ ಕೊಟ್ಟರು, ಒಂದು ರುದ್ರಾಕ್ಷರ ಕೊಟ್ಟು, ನೋಡಪ್ಪ ಈ ಮಂತ್ರ ಜಪ ಮಾಡ್ಕೋ ಅಂತ ಇರು, ಅಂದ್ರೆ ನಿಂಗೆ ನಿದ್ದೆ ಬರ್ತೈತಿ ಅಂತ ಹೇಳಿದ್ರು. ಆಗ ನೋಡ ಗುರುಗಳ ಮಾತಿನ ಮೇಲೆ ವಿಶ್ವಾಸ, ಅವನಿಗೆ ಶ್ರದ್ಧಾ. ಅವ್ರು ಹೇಳಿಕೊಟ್ಟ ಮಂತ್ರವನ್ನ ರಾತ್ರಿ ನಿದ್ದೆ ಬರ್ತಿದ್ದಿಲ್ಲಲ್ಲ, ಅದನ್ನ ಜಪ ಮಾಡ್ಕೋತ ಕಣ್ಣು ಮುಚ್ಚಿ ಕುಂತ ಬಿಡವ. ಅವ ಯಾತ್ರೆ ಮುಗಿಸಿ ಬರುವಾಗ ಬರುವಳಗಾಗಿ ಅವನ ದುರ್ಬುದ್ಧಿ ಎಲ್ಲ ಹೋಗ್ಬಿಡ್ತಾನ, ಕಳ್ತನ ಮಾಡ್ಬೇಕನ್ನೋ ಬುದ್ಧಿನೇ ಉಳಿಲಿಲ್ಲ ಅವನಿಗೆ. ಅವನ ಮನಸ್ಸು ಪ್ರಸನ್ನಾಗಿ ಹೋಗ್ಬಿಡ್ತು. ಯಪ್ಪ ನಿಮ್ಮ ಸಂಘದಿಂದ ನಾನು ನಿಮ್ಮ ಶಿಷ್ಯನೇ ಆಗ್ತಾ ಇದ್ದೀನಿ, ನಿಮ್ಮ ಮಠದಾಗ ಇರ್ತೀನಿ, ನಾನು ಇಲ್ಲೇ ಇಟ್ಕೊಂಡ್ಬಿಡ್ರಿ ಅಂತ ಹೇಳಿ ಅವ ಕಳ್ತನ ಮಾಡೋದು ಬಿಟ್ಟು ಸಮರ್ಥ ರಾಮದಾಸರ ಶಿಷ್ಯ ಆಗಿ ಅವನ ಜನ್ಮ ಉದ್ಧಾರ ಮಾಡ್ಕೊಂಡ ಅಂತೇಳಿ ಹಿಂಗ ಕಥಾ ಬರ್ತದ. ಅದಕ್ಕೆ ಮಹಾತ್ಮರ ಸಂಘ ಏನ್ ಮಾಡ್ತದ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ದುರ್ಬುದ್ಧಿಗಳನ್ನ ದುರ್ಗುಣಗಳನ್ನ ದೂರ ಮಾಡಿ ನಮಗೆ ಶ್ರೇಷ್ಠವಾಗಿರ್ತಕ್ಕಂಥ ಸಂಸಾರೊಳಗ ಸುಖವನ್ನ ಕೊಡ್ತದೆ, ನಮಗ ಭೋಗವನ್ನು ಕೊಡ್ತದೆ. ನಾವು ನಿಷ್ಕಾಮವಾಗಿ ಅವ್ರ ಸೇವಾ ಮಾಡಿದ್ರೆ ನಮಗ ಮುಕ್ತಿನೂ ಕೂಡ ಉಂಟಾಗ್ತದ ಅಂತೇಳಿ ಈ ಪ್ರಕಾರವಾಗಿ ಇಲ್ಲಿ ಮತಿಗೆ ಮಂಗಲವೀರುವುದಾವುದು ಉತ್ತಮರ ಸಂಘ. ನಮ್ಮ ಬುದ್ಧಿ ಅನ್ನುವಂಥದ್ದು ಮಂಗಲ ಆಗಬೇಕಾಗಿತ್ತು ಅಂತಂದ್ರೆ ನಾವು ಮಹಾತ್ಮರ ಜ್ಞಾನಿಗಳ ಸಂಘವನ್ನ ಮಾಡಿ ನಮ್ಮ ಜನ್ಮವನ್ನ ಪಾವನ ಮಾಡಿಕೊಳ್ಳೋಣ. ಸಾಯಂಕಾಲ ಆದಷ್ಟು ನಾಲ್ಕು ಗಂಟೆಯಿಂದ ಐದು ಗಂಟೆವರೆಗೆ ಒಂದು ಗಂಟೆ ಪ್ರವಚನ ನಡೀತದೆ. ಆಮೇಲೆ ಕಿರೀಟ ಪೂಜೆ ಆದಷ್ಟು ಬೇಗ ಬರ್ಲಿಕ್ಕೆ ಹೇಳಿದ್ದಾರೆ, ಅಲ್ಲಿ ಪ್ರವಚನ ಕಾರ್ಯಕ್ರಮಗಳದಾವು ಅಂತ ಹೇಳ್ತಾ ತಾವೆಲ್ಲರೂ ಆದಷ್ಟು ನಾಲ್ಕು ಗಂಟೆಗೆ ಇಲ್ಲಿಗೆ ಆಗಮಿಸಿ ಈ ಗುರುಪೂರ್ಣಿಮೆಯ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಮಹಾತ್ಮರ ಉಪದೇಶ ಅಮೃತವನ್ನ ತಾವೆಲ್ಲ ಶ್ರವಣ ಮಾಡಬೇಕು ಅಂತ ಹೇಳಿ ಹೇಳ್ತಾ ಈ ಎರಡು ನುಡಿಗಳನ್ನು ನುಡಿದು ವಿರಾಮ ಮಾಡ್ತಾ ಇದ್ದೇನೆ. ಓಂ ತತ್ಸತ್.
ॐ भवतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः।